ನಮಸ್ಕಾರ ರೈತ ಬಾಂಧವರಿಗೆ, ನಾನು ನಿಮ್ಮ Shri Balaji enterprises Dharwad district dealer ಮಾತಾಡ್ತಾ ಇದ್ದೇನೆ. ನಮ್ದು ಶ್ರೀ ಉಮಿಯಾ ಕಂಪನಿಯಿಂದ ರೋಟೋವೇಟರ್ಸ್ ಮತ್ತೆ ನೇಗಿಲನ್ನ ನಾನು ನಿಮ್ಮನ್ನ ಪ್ರದರ್ಶನ ಇದ್ದೇನೆ. ಬನ್ನಿ ಇಲ್ಲಿ ನೋಡಿ. ಇದು ಮೆಕ್ಯಾನಿಕಲ್ ನೇಗಿಲ ಅಂತ ಬರುತ್ತೆ. ಇದು ಮೂವತ್ತೈದರಿಂದ ನಲವತ್ತೈದು ಎಚ್ ಪಿ ಬೀಳುತ್ತದೆ. ಇದರ ಡಿ ಪಿ ಬಂದ್ಬಿಟ್ಟು ಅರವತ್ತೈದು ಸಾವಿರ ರೂಪಾಯಿ ಬೀಳುತ್ತದೆ. ಇದು ನಮ್ಮ ಯಾವುದೇ ಭೂಮಿ ಇರಲಿ, ಆಮೇಲೆ ಗುಣಮಟ್ಟವಾದ ನಮ್ಮ ಸಲಕರಣೆಗಳ ಜೊತೆಗೆ ಉಮಿಯಾ ಕಂಪನಿಯು ನಮ್ಮ ಕೈ ಜೋಡಿಸಿದೆ. ಹಾಗಾಗಿ ಇದು ನೀವು ಯಾವುದೇ ಗುಣಮಟ್ಟವಾದ ಜಮೀನಲ್ಲಿ ಕೂಡ ರನ್ ಮಾಡಬಹುದು. ಇಲ್ಲಿ ಬನ್ನಿ, ನಿಮಗೆ ಇದರಲ್ಲಿ ಇದು ಮೆಕ್ಯಾನಿಕಲ್. ನೆಕ್ಸ್ಟ್ ಬಂದ್ಬಿಟ್ಟು ನಮ್ದು ನ್ಯೂಮ್ಯಾಟಿಕ್ ಅಂತ ಬರುತ್ತೆ. ಬನ್ನಿ, ಇದು ಬಂದ್ಬಿಟ್ಟು ನಮ್ದು ನ್ಯೂಮ್ಯಾಟಿಕ್ ನ್ಯೂಮ್ಯಾಟಿಕ್ ಅಂತೇಳಿ ಬರ್ತದೆ. ಇದು ಹಾಸ್ ಪೈಪ್ ಬರ್ತದೆ. ಗುಜರಾತ್ ಬೇಸ್ ಕಂಪನಿ ಆಗಿರೋದ್ರಿಂದ ಅತಿ ಗುಣಮಟ್ಟವಾದ ಸ- ಸಲಕರಣೆಗಳೊಂದಿಗೆ ನಾವು ರೈತರ ಜೊತೆ ಒಡಂಬಡಿಕೆಯಿಂದ ಬರ್ತಾ ಇದ್ದೀವಿ. ಇದಲ್ಲದೆ ನಮ್ದು ರೋಟೋವೇಟರ್ ಅಂತ ಬರುತ್ತೆ, ಆರು ಫೀಟ್ ಇಂದು. ನೀವು ಇಲ್ಲಿ ಬರ್ಬೋದು. ಇದು ಕೂಡ ರೋಟೋವೇಟರ್ ಅಂತ ಬರುತ್ತೆ, ಆರು ಫೀಟ್ ಇಂದು ಐವತ್ನಾಲ್ಕು ಹಲ್ಲು ಬರುತ್ತೆ. ನಿಮ್ಗೆ ಇದರಲ್ಲಿ ನಾಲ್ಕುನೂರ ಎಪ್ಪತ್ತು ಕೆಜಿ, ನಾಲ್ಕುನೂರ ಐವತ್ತು ಕೆಜಿ ಕೂಡ ಬರ್ತದೆ. ಇದರದ ಗುಣಮಟ್ಟವಾದ ಏನಪ್ಪಾ ಅಂತಂದ್ರೆ ಇದು ಒಂಬತ್ತು ಶ್ರೇಣಿಯಲ್ಲಿ ಬಂದ್ಬಿಟ್ಟು ಐವತ್ನಾಲ್ಕು ಹಲ್ಲುಗಳು ಬರುತ್ತವೆ. ಇದು ಅತಿ ಉತ್ತಮವಾದ ಮಷಿನ್ ಆಗಿದೆ ನಮ್ಮ ಶ್ರೀ ಉಮಿಯಾ ಕಂಪನಿಯಿಂದ. ಮತ್ತೆ ನೀವು ನೋಡಬಹುದು, ಇದು ಅತ್ಯುತ್ತಮವಾದ ಕ್ರಾಂತಿಯನ್ನು ಮೂಡಿಸ್ತಾ ಇರುವಂತದ್ದು ಒಂದು ಹ್ಯಾರೋಡಿಸ್ಕ್ ಅಂತೇಳಿ ಹ್ಯಾರೋಡಿಸ್ಕ್ ಅಂತೇಳಿ ಒಂದು ಅತ್ಯುತ್ತಮವಾದ ಕ್ರಾಂತಿಯನ್ನು ಮೂಡಿಸ್ತಾ ಇರೋದು. ಇವಾಗ ಈಗ ರೈತರಲ್ಲಿ ಇನ್ನೊಂದು ಸೇರ್ಪಡೆ ಆಗಿದೆ. ಹೆಂಗಂತಂದ್ರೆ ರೋಟೋವೇಟರ್ ಮತ್ತೆ ನೇಗಿಲ ಸಹ- ಸರಳವಾಗಿ ರನ್ ಆಗ್ತಾ ಇತ್ತು. ಇದು ಹ್ಯಾರೋಡಿಸ್ಕ್ ಅಂತೇಳಿ ಏಳು ಎಚ್ ಪಿ, ಸಾರಿ, ಏಳು ಡಿಸ್ಕ್ ಬಂದ್ರೆ ಬರುತ್ತೆ. ಇದು ಐವತ್ತು ಎಚ್ ಪಿ ಲಿಂದ ಎಪ್ಪತ್ತು ಎಚ್ ಪಿ ಮಟ್ಟ ಹಾಕಬಹುದು. ಇದರಲ್ಲಿ ಐದು ಡಿಸ್ಕ್ ಬರುತ್ತೆ, ಅದು ನಲವತ್ತೈದು ಎಚ್ ಪಿಗೆ ಹಾಕ್ಬೋದು. ಅದು ಒಂದು ಲಕ್ಷದ ಐವತ್ತೈದು ಸಾವಿರ ಇದೆ. ಇದು ಒಂದು ಮೂವತ್ತೈದನ್ನ ನಾವು ಪ್ರೈಸ್ ಅನ್ನ ಕೋಟ್ ಮಾಡಿದೀವಿ. ಇದು ಹ್ಯಾರೋಡಿಸ್ಕ್ ನಮ್ಮ ರೈತ ಬಾಂಧವರಿಗೆ ಕ್ರಾಂತಿಯನ್ನು ಮೂಡಿಸುವಂತ ಒಂದು ಸಾಧನೆ ಆಗಿದೆ. ಬನ್ನಿ ಸರ್. ಹಾಗೇನೆ ಇದು ರೋಟೋವೇಟರ್ ಬಂದ್ಬಿಟ್ಟು ಐದು ಫೀಟ್. ಆಗಲೇ ನಾವು ತಿಳಿಸ್ದಂಗೆ ನಿಮ್ಗೆ ಇದು ಐದು ಫೀಟ್ ಬರುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು ತೊಂಬತ್ತೈದು ಸಾವಿರ ಆಗತ್ತೆ. ನೀವು ಬನ್ನಿ ಸರ್. ಇದರಲ್ಲಿ ಇನ್ನೊಂದು ಅತ್ಯುತ್ತಮವಾದ ಗುಣಮಟ್ಟವಾದ ಐವತ್ತು ಎಚ್ ಪಿ ರೆಗ್ಯುಲರ್ ಮಾಡಲ್. ಇದು ಕೂಡ ನಿಮಗೆ ಒಂದು ಲಕ್ಷ ಹದಿನೆಂಟು ಸಾವಿರ ರೂಪಾಯಿ ಇದೆ. ಇದು ನೀವು ಐವತ್ತು ಎಚ್ ಪಿ ಆಗಲಿ, ಐವತ್ತೈದು ಎಚ್ ಪಿ ಆಗಲಿ, ಅರವತ್ತು ಎಚ್ ಪಿ ಆಗಲಿ ಗಾಡಿಗೆ ಆರಾಮಾಗಿ ಹಾಕಬಹುದು. ನೀವು ನೋಡಬಹುದು, ಇದು ಲೈಫ್ ಟೈಮ್ ವಾರಂಟಿ ಇರುತ್ತೆ. ರೆಗ್ಯುಲರ್ ಮಾಡಲ್, ತುಂಬಾ ಒಳ್ಳೆಯಾದ ಸಾಧನೆ.
ಇದರದ ಪ್ರೈಸ್ ಬಂದ್ಬಿಟ್ಟು ಒಂದ್ ಲಕ್ಷ ಹದಿನೆಂಟು ಸಾವಿರ ಇದೆ. ನಾವು ಇದನ್ನ ತೊಂಬತ್ತೆಂಟು ಸಾವಿರಕ್ಕೆ ಕೊಡ್ತಾ ಇದ್ದೀವಿ, ಎಲ್ಲ ಸಬ್ಸಿಡಿ ಎಲ್ಲ ತೆಗೆದ್ಬಿಟ್ಟು. ಇದರಲ್ಲಿ ನೀವು ನೋಡ್ಬೋದು, ಹ್ಯಾರೋ ಡಿಸ್ಕ್ ಅಂತಲೇ ಬರುತ್ತೆ, ಡಿಸ್ಕ್ ಫ್ಲೋ ಅಂತ ಬರುತ್ತೆ, ನಿಮಗೆ ರೆಗ್ಯುಲರ್ ಸೀರೀಸ್ ಬರುತ್ತೆ, ಬ್ರಹ್ಮ ಸೀರೀಸ್ ಬರುತ್ತೆ. ಇದು ಒಂದು ಡಿಸ್ಕು, ಎರಡು ಡಿಸ್ಕು, ಮೂರು ಡಿಸ್ಕು ಅಲ್ಲದೆ ಒಂದು ತಾಳ, ಎರಡು ತಾಳ, ಮೂರು ತಾಳ ಈ ತರನು ಎಲ್ಲ ಬರ್ತದೆ. ಇದರಲ್ಲಿ ಉಮಿಯಾ ಚೇತಕ್ ಅಂತ ಬರುತ್ತೆ. ಇದು ಸಬ್ ಸಾಯ್ಲರ್ ಅಂತ ಹೇಳ್ತೇವೆ. ಇದು ಎಪ್ಪತ್ತು ಎಚ್ ಪಿ ಗಾಡಿಗೆ ತುಂಬಾ ಆರಾಮಾಗಿ ರನ್ ಮಾಡಬಹುದು. ಇದರಲ್ಲಿ ಐವತ್ತು ಎಚ್ ಪಿನೂ ಬರ್ತದ. ಅದು ಮೂರು ಟೈರ್ ಇರ್ತದೆ, ಇದು ಐದು ಟೈರ್ ಇದೆ. ಸೊ ಹಂಗಾಗಿ ಇದನ್ನ ಆರಾಮಾಗಿ ರನ್ ಮಾಡಬಹುದು. ಇದು ನಮ್ಮ ಬೆಲ್ಗಾಂ ಸೈಡ್, ಚಿಕ್ಕೋಡಿ ಸೈಡ್ ಬಹಳ ಕಸ್ಟಮರ್ ಅನ್ನ ಯೂಸ್ ಮಾಡ್ತಾ ಇದ್ದಾರೆ. ಶ್ರೀ ಉಮಿಯಾ ಕಂಪನಿ ಎಲ್ಲ ರೈತರ ಬಾಂಧವರಿಗೆ ಅತ್ಯುತ್ತಮವಾದ ಸಾಧನೆ ಆಗಿದೆ. ಸೊ ಎಲ್ಲ ರೈತರು ನಮ್ಮ ಧಾರವಾಡ, ಕ- ಹುಬ್ಬಳ್ಳಿ ಯಾರ ಸಂಪರ್ಕಿಸಬೇಕಾದ್ರೆ Shri Balaji enterprise, Shinde complex, Nilijan road, Hubballi ಸಂಪರ್ಕಿಸಬಹುದು. ನನ್ನ ನಂಬರ್ ಕೂಡ ಸಿಗ್ಬೋದು, nine double eight zero double two nine seven four nine. ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ, ಯಾವುದೇ ಮಾಹಿತಿ ಬೇಕಾದ್ರೂ ನಾವು ಕೇಳ್ಕೊಳ್ಬಹುದು. ಎಲ್ಲ ರೈತರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಧನ್ಯವಾದಗಳು. ಜೈ ಕರ್ನಾಟಕ. ನಮಸ್ಕಾರ, Shri Balaji enterprise Hubballi Dharwad district level ಮಾತಾಡೋದು ನಾವು ಫಾಲ್ಕನ್ ಡೀಲರು. ತಮ್ಮೆಲ್ಲ ರೈತರಿಗೆ ಸುಸ್ವಾಗತವನ್ನು ಕೋರುತ್ತಾ ಈ ಕೃಷಿ ಮೇಳದ ಬಗ್ಗೆ ಸಾರಾಂಶವನ್ನು ಹೇಳಲು ಇಷ್ಟಪಡುತ್ತೇವೆ. ಬನ್ನಿ ನಮ್ಮ ಜೊತೆ. ನಾವು ಫಾಲ್ಕನ್ ನಲ್ಲಿ ಇದೇ ಐಟಮ್ ಅಂತ ನಾವು ಮಾಡೋದಲ್ಲ. ಸಿಕೆಚರ್ಸ್ ನಲ್ಲಿ ನೀವು ನೋಡ್ಬೋದು, ನಮ್ಮಲ್ಲಿ ಕಸ್ಟರ್ಡ್ ಆಪಲ್ ಆಗಲಿ, ಪೆರು ಆಗಲಿ, ಚಿಕ್ಕು ಆಗಲಿ, ಎಂ ಟು ಅಂತ ಬರುತ್ತೆ. ಆಮೇಲೆ ಗಾರ್ಡನ್ ಪರ್ಪಸ್ಗೆ ಬರುತ್ತೆ. ಆಮೇಲೆ ನಮ್ಮ ಹತ್ರ ನಿಮಗೆ ರೇಷ್ಮೆ ಕಟಿಂಗಿಗೆ ಆಗ್ಲಿ, ಇವೆಲ್ಲ ನಮ್ದು ರೆಗ್ಯುಲರ್ ಸಿಕೆಚರ್ ಬರುತ್ತೆ. ಅದಾದ ತಕ್ಷಣನೇ ನೀವು ನೋಡ್ಬೋದು, ಪ್ರೂನಿಂಗ್ ಸಿಕೆಚರ್ ಅಂತ ಬರುತ್ತೆ. ಇದಾದ ತಕ್ಷಣ ನಮ್ಮಲ್ಲಿ ಯಾವ ರೀತಿಪ್ಪ ಅಂತಂದ್ರೆ ಗಾರ್ಡನ್ ಹೆಜ್ ಟ್ರಿಮ್ಮರ್ ಅಂತ ಹೇಳಿ ಬರುತ್ತೆ. ನೀವು ಅದನ್ನ ನೋಡ್ಕೋಬಹುದು. ಫಾಲ್ಕನ್ ನಲ್ಲಿ ಹೆಜ್ ಟ್ರಿಮ್ಮರ್ಸ್ ಎಲ್ಲ ಬರ್ತವೆ. ಇದೆಲ್ಲ ನಿಮ್ಮ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗ್ಲಿ, ಆಮೇಲೆ ನಮ್ದು ಕಾಲೇಜ್ ನಲ್ಲಾಗ್ಲಿ, ಅದ್ರಲ್ಲೆಲ್ಲ ನೀವು ಬೇಕಾದಂಗೆ ಯೂಸ್ ಮಾಡ್ಕೋಬಹುದು. ಇದರಲ್ಲಿ ಚಿಕ್ಕ ಸೈಜು, ದೊಡ್ಡ ಸೈಜು, ಮೀಡಿಯಂ ಸೈಜು ಮೂರು ಕೂಡ ಬರುತ್ತೆ. ಅದಲ್ಲದೆ ನಮ್ಮ ರೈತರು ಬಾಂಧವರು ಎಲ್ಲ ರೇಷ್ಮೆ ಇಲಾಖೆದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ರೇಷ್ಮೆ ಇಲಾಖೆದಲ್ಲಿ ಯಾವ ರೀತಿ ಬರುತ್ತಪ್ಪ ಅಂತಂದ್ರೆ, ಇದು ದೊಡ್ಡದು, ಇದು ಕಟ್ಟರ್ ಅಂತ ಬರುತ್ತೆ. ಇದು ಗೇರ್ ಸಿಸ್ಟಮ್ ಅಳವಡಿಸಲಾಗಿದೆ. ಇದು ಆರಾಮಾಗಿ ನಿಮಗೆ ಕಟಿಂಗ್ ಲಾಭವನ್ನು ಕೊಡುತ್ತದೆ. ಆಮೇಲೆ ನೀವು ಪೆರು ಆಗ್ಲಿ, ಚಿಕ್ಕು ಆಗ್ಲಿ, ಮತ್ತೆ ಬೇರೆ ಪ್ರಾಡಕ್ಟ್ಗಳಾಗ್ಲಿ, ಬೇರೆ ಗಿಡಗಳಲ್ಲಾಗ್ಲಿ, ಮಾವಿನಕಾಯಿ ಗಿಡ ಇರ್ಲಿ, ಯಾವುದೇ ಗಿಡಗಳೆಲ್ಲ ಯೂಸ್ ಮಾಡ್ಕೋಬಹುದು. ಅದಲ್ಲದೆ ಇದರಲ್ಲಿ ನಮಗೆ ಪ್ರೂನಿಂಗ್ ನಲ್ಲಿ ಬರುವಂತ ತಕ್ಕದ್ದು ಇದು ನಮ್ಮ ಕಬ್ಬಿಂದು, ಇದು ಬಿಲ್ಲುಕ್ ಅಂತ ಹೇಳ್ತೇವೆ. ಇದರಲ್ಲಿ ಮೂರ್ನಾಲ್ಕು ವೆರೈಟಿ ಇದಾವೆ. ಅದಾದ ತಕ್ಷಣ ನೀವು ನೋಡ್ಬೋದು, ಇದು ನಮ್ಮ ಕೊಕೊನಟ್ ಪ್ರೂನರ್ ಅಂತ ಹೇಳಿ ಬರ್ತದ. ಅದಾದ ತಕ್ಷಣ ಈ ಕಡೆ ಪಕ್ಕದಲ್ಲಿ ನೋಡ್ಬೋದು ಬಿಲ್ಲುಕ್ ಅಂತೇಳಿ, ಅದರಲ್ಲಿ ವೆರೈಟಿ ಸೆಕ್ಷನ್ ಇದಾವೆ. ಇವೆಲ್ಲ ಹ್ಯಾಂಡ್ ಟೂಲ್ ನಲ್ಲಿ ಬರ್ತದ. ಅದಾದ ತಕ್ಷಣ ನಮ್ದು ಇದು ನೋಡ್ಬೋದು ನೀವು, ಇದು ಬ್ಯಾಟ್ರಿ ಆಪರೇಟೆಡ್ ಚೈನ್ಸಾ ಬರುತ್ತೆ. ಇದು ಕೂಡ ರೇಷ್ಮೆನಲ್ಲಿ, ಪ್ರೂನಿಂಗ್ ಎಲ್ಲ ಹೆಲ್ಪ್ ಆಗುತ್ತೆ. ಅದಾದ ತಕ್ಷಣ ನೀವು ಕರೆಂಟ್ ನಲ್ಲಿ ಚೈನ್ಸಾ ನೋಡ್ಬೋದು, ಕರೆಂಟ್ ನಲ್ಲಿ ಕೂಡ ಬರ್ತದೆ. ಅದಾದ್ಮೇಲೆ ನಮ್ದು ಸ್ಪ್ಯಾನ್ಕೋನಲ್ಲಿ ಅತ್ಯುತ್ತಮವಾದ ಗುಣಮಟ್ಟವಾದ ಒಂದು ಸಿಕೆಚರ್ ಬರುತ್ತೆ. ಇದು ಮ್ಯಾನುವಲ್ ಟೂಲ್ ಗಿಂತ ಉತ್ತಮವಾದ ಒಂದು ಟೂಲ್ ಆಗಿದೆ. ಇದನ್ನ ಯಾವ ರೀತಿ ಯೂಸ್ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ಬ್ಯಾಟ್ರಿ ಸಿಸ್ಟಮ್ ನಲ್ಲೇ ಬರ್ತದೆ, ವರ್ಕೌಟ್ ಆಗುತ್ತದೆ, ನೋಡ್ಕೊಳ್ಬೋದು.
ಈ ತರ ಕಟಿಂಗ್ ಆಗುತ್ತೆ. ತುಂಬಾ ಸ- ಸಣ್ಣದು ಮತ್ತೆ ಅತ್ಯುತ್ತಮವಾದ ಸಾಧನೆ. ಈಗೆಲ್ಲ ಮ್ಯಾನುವಲ್ ಹೋಗುತ್ತೆ, ಈ ತರ ಕಟಿಂಗ್ ಮಾಡ್ಕೋಬಹುದು ನಾವು. ನೀವು ನೋಡ್ಬೋದು ಇಲ್ಲಿ. ಸೊ ಇದೆಲ್ಲ ಬೇರೆ ಕಂಪ್ನಿಲೆಲ್ಲ ತುಂಬಾ ರೇಟ್ ಇದೆ. ನಮ್ಮದು ಫಾಲ್ಕನ್ ಕಂಪ್ನಿಯಿಂದ ಇರೋದ್ರಿಂದ ಇದರಲ್ಲಿ ರೇಟ್ ಕೂಡ ಅತ್ಯುತ್ತಮವಾದ ಬೆಲೆ ಇದೆ. ಆಮೇಲೆ ಆಫರ್ ಪ್ರೈಸ್ ಅನ್ನು ಅಳವಡಿಸಲಾಗಿದೆ. ಆಮೇಲೆ ಅದೇ ಅ- ಅದೇ ರೀತಿಯಲ್ಲಿ ಮತ್ತೊಂದು ಟೂಲ್ ನಾನು ಹೇಳಲು ಇಷ್ಟಪಡ್ತೇನೆ. ಇದು ಲಾನ್ಗೆ, ಸಣ್ಣ ಮನೆಯಲ್ಲಿ ಲಾನ್ಗೆ ಏನಾದ್ರು ಯೂಸ್ ಮಾಡ್ಕೊತಾ ಇದ್ರೆ ಇದು ಕೂಡ ನೀವು ಸಣ್ಣದು ಎಲೆಕ್ಟ್ರಿಕಲ್ ನಲ್ಲಿ ಬರ್ತದ. ಇದಾದ ತಕ್ಷಣ ಹೆಜ್ ಟ್ರಿಮ್ಮರ್, ಇದು ಪೆಟ್ರೋಲ್ ಆಪರೇಟೆಡ್ ಬರ್ತದ, ಇದು ಕೂಡ ನೀವು ಯೂಸ್ ಮಾಡಬಹುದು. ಅದಾದ ತಕ್ಷಣ ಅದಾದ ತಕ್ಷಣ ನೀವು ಪೆಟ್ರೋಲ್ ನಲ್ಲಿ ಬರ್ತದ. ಇದು ಹೊಂಡಾ ಇಂಜಿನ್ ಇದೆ, ಬ್ಯಾಕ್ ಪ್ಯಾಕ್ ಬ್ರಷ್ ಕಟರ್ ಅಂತ ಬರ್ತದೆ. ಇದು ರೈತರು ಯೂಸ್ ಮಾಡ್ತಾರೆ, ನಮ್ ಗಾರ್ಡನ್ ಪೀಪಲ್ ಗಳು ಯೂಸ್ ಮಾಡ್ತಾರೆ. ಇದರಲ್ಲಿ ಕೊಂಬೋ ಆಫರ್ ಅಂತ ಬರುತ್ತೆ. ಇದು ನಿಮ್ಗೆ ಹೆಜ್ ಟ್ರಿಮ್ಮರ್ಗೆ ಆಗ್ಲಿ, ಆಮೇಲೆ ನಮ್ಮ ಮೇಲ್ಗಡೆ ಇರುವಂತ ಮಾಗನಿ ಇವನ್ನೆಲ್ಲ ಕಟ್ ಮಾಡ್ಲಿಕ್ಕೆ ಎತ್ತರದಲ್ಲಿ ಇದು. ಅದಾದ ತಕ್ಷಣ ಇಲ್ಲಿ ಬ್ರಷ್ ಕಟರ್, ಇದು ರೈತರ ಉತ್ತಮವಾದ ಸಾಧನೆ. ಪ್ಯಾಡಿ ಇರ್ಲಿ, ಆಮೇಲೆ ಕಳೆ ಇರ್ಲಿ, ಇವೆಲ್ಲ ಯೂಸ್ ಮಾಡಲಿಕ್ಕೆ ಇದು ಅತ್ಯುತ್ತಮವಾದ ಸಾಧನೆ. ಇದರಲ್ಲಿ ನಿಮಗೆ ಹುಲ್ಲು ಕರ್ಕೆ ಹುಲ್ಲಿದ್ರೆ ರೋಪ್ ಹಾಕಿ, ಬ್ಲೇಡ್ ಇದ್ರೆ ಕಾಂಗ್ರೆಸ್ ಹಾಕಿ, ಆಮೇಲೆ ಇನ್ನು ಚಕ್ರ ಇದ್ರೆ ಅದು ರೇಷ್ಮೆ ಕಟಿಂಗ್ ಬಡ್ಡಿಗಳನ್ನ ಕಟ್ ಮಾಡಲಿಕ್ಕೆ ಬರ್ತದೆ. ಈ ತರ ಬ್ಲೇಡ್ ಬರ್ತದೆ. ಆಮೇಲೆ ಅದಾದ ತಕ್ಷಣ ನೀವು ನೋಡ್ಕೋಬಹುದು, ಮ್ಯಾನುವಲ್ ಟೂಲ್ ನಲ್ಲಿ ಕೂಡ ಬಹಳ ಸಾಧನೆ ಇದೆ. ಇಲ್ಲಿ ಬನ್ನಿ ಒಂದು ನಿಮಿಷ. ಇದು ನಮ್ದು ಐದು ಎಚ್ ಪಿ ರೋಟಾವೇಟರ್ ಅಂತ ಬರುತ್ತೆ. ಇದು Honda engine two hundred C C ಬರ್ತದೆ. ಇದು ಅರವತ್ತೈದು ಸಾವಿರದ ಐನೂರು ರೂಪಾಯಿ ಇದೆ. ನಾವು ಆಫರ್ ಪ್ರೈಸ್ ಬಂದ್ಬಿಟ್ಟು ಐವತ್ತೈದು ಸಾವಿರದ ನೂರು ರೂಪಾಯಿ ಕೊಡ್ತಾ ಇದೀವಿ. ಎಲ್ಲ ಸಬ್ಸಿಡಿ ಎಲ್ಲ ತೆಗೆದ್ಬಿಟ್ಟು ನಿಮ್ಗೆ ಆ ರೇಟ್ ಬರ್ತದ. ಇದಾದ ತಕ್ಷಣ ನೀವು ಸಣ್ಣದೇ ನೋಡ್ಬೋದು, ಲಾನ್ ಮೋವರ್ ನಲ್ಲಿ ಮ್ಯಾನುವಲ್ ಟೂಲ್ ಇದೆ, ಅದು ಕೂಡ ನೀವು ಯೂಸ್ ಮಾಡೋದು. ಅದು ಮನೆ ಗಾರ್ಡನ್ಗೆಲ್ಲ ಅತ್ಯುತ್ತಮವಾಗಿದೆ. ಅದು ಸಾವಿರ ಫೀಟ್ ಇದ್ರೆ ಅದು ಕೂಡ ನಿಮ್ಗೆ ಎಲೆಕ್ಟ್ರಿಕಲ್ ಇದೆ, ಅದ್ರ ಪಕ್ಕದಲ್ಲಿ ಇದೆ, ಅದು ಪೆಟ್ರೋಲ್ ಆಪರೇಟೆಡ್ ಇದೆ. ಅದು ಲಾನ್, ದೊಡ್ಡ ಲಾನ್ ನಲ್ಲಿ ಯೂಸ್ ಮಾಡ್ಕೋಬಹುದು. ಹಂಗಾಗಿ ನೀವು ಎಲ್ಲ ತರ ನಮ್ಮ ಕೃಷಿ ಇಕ್ವಿಪ್ಮೆಂಟ್ ಇದಾವಲ್ಲ ಫಾಲ್ಕನ್ ನಲ್ಲಿ ಇದು ಚೈನ್ಸಾ ಕೂಡ ಬರ್ತದೆ. ಅದಾದ ತಕ್ಷಣ ನೀವು ನೋಡ್ಬೋದು, ಎಲ್ಲ ಮ್ಯಾನುವಲ್ ಟೂಲ್ ಆಗ್ಲಿ, ಲೀಫ್ ಬ್ಲೋವರ್ ಆಗ್ಲಿ, ಸ್ಪ್ರೇಯರ್ ಐಟಮ್ ಆಗ್ಲಿ, ಮನೆಗೆ ನಿಮಗೆ ಸ್ಪ್ರಿಂಕ್ಲರ್ ಐಟಮ್ ಆಗ್ಲಿ, ಆಮೇಲೆ ನಮ್ದು ಆಗರ್ ಮಷಿನ್ ಆಗ್ಲಿ, ಆಮೇಲೆ ಎಲ್ಲ ಮ್ಯಾನುವಲ್ ಟೂಲ್ ಎತ್ತರ ನೋಡ್ಬೋದು ನೀವು. ಅಲ್ಲಿ ನೋಡಿ, ಅರವತ್ನಾಲ್ಕು ಫೀಟು ಇದೆ, ಇಪ್ಪತ್ನಾಲ್ಕು ಫೀಟು ಕೂಡ ಇದೆ. ನೀವು ಮಾವಿನಕಾಯಿ ಗಿಡಕ್ಕಾಗ್ಲಿ, ಮಾವಿನ ಗಿಡಕ್ಕಾಗ್ಲಿ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಇವೆಲ್ಲ ಹ್ಯಾಂಡ್ ಟೂಲ್ ಸೆಕ್ಷನ್ಸ್ ನಮ್ಮಲ್ಲೆಲ್ಲ ಸಿಗುತ್ತೆ. ಈ ತರ ನೀವು ನೋಡ್ಬೋದು, ಗಾರ್ಡನ್ ನಲ್ಲಿ ಕುರುಪೆ ಆಗ್ಲಿ, ಸಣ್ಣ ಸಿಕೇಚರ್ಸ್ ಆಗ್ಲಿ, ಆಮೇಲೆ ದೊಡ್ಡ ಸಿಕೇಚರ್ಸ್ ಆಗ್ಲಿ, ಇದು ರೇಷ್ಮೆ ಕಟಿಂಗಿಗೆ ಆಗ್ಲಿ, ಇದರಲ್ಲಿ ದೊಡ್ಡದು ಸಣ್ಣದು ಇವೆರಡು ಭಾಗಗಳನ್ನು ಬರ್ತವೆ. ಇದಾದ ತಕ್ಷಣ ನೀವು ನೋಡ್ಬೋದು, ಈ ಕಡೆ ಎಲ್ಲ ಇದು ಕೊಂಬೋ, ಇದು ಚೈನ್ಸಾ ತರ ಬರುತ್ತೆ. ಅದನ್ನ ವರ್ಕ್ ಮಾಡ್ಕೋಬಹುದು. ಕೆಳಗೆ ಮೇಲೆ ಮಾಡಿದ್ರೆ ಆರಾಮಾಗಿ ಪ್ರೂನಿಂಗ್ ಸೆಕ್ಷನ್ ಅಲ್ಲಿ ಹೆಲ್ಪ್ಫುಲ್ ಆಗುತ್ತೆ. ಸೊ ಈ ತರ ವೆರೈಟೀಸ್ ಎಲ್ಲ ಇರೋದು ಒಂದೇ ಫಾಲ್ಕಾನ್ ಕಂಪ್ನಿಯಲ್ಲಿ. ಇವು ಐನೂರು ಪ್ರಾಡಕ್ಟ್ ಇದಾವೆ. ಲುಧಿಯಾನ ಬೇಸ್ ಕಂಪ್ನಿ ಇದೆ. ಎಕ್ಸ್ಪೋರ್ಟ್ ಕ್ವಾಲಿಟಿ ಒಂದು ಇಪ್ಪತ್ತೆರಡರಷ್ಟಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಸೊ ನಾವು ನಾರ್ತ್ ಕರ್ನಾಟಕ ಡಿಸ್ಟ್ರಿಬ್ಯೂಟರ್ ಆಗಿರೋದ್ರಿಂದ ಧಾರವಾಡದಲ್ಲಿ ನಮ್ದು ಧಾರವಾಡ ಡಿಸ್ಟಿಕ್ಕಿಗೆ ನಾವು ಇದು ಆಗಿದ್ದೇವೆ. ಹಾಗಾಗಿ ನಮ್ದು ಹುಬ್ಬಳ್ಳಿಯಲ್ಲಿ ಶಿಂದೆ ಕಾಂಪ್ಲೆಕ್ಸ್ Shri Balaji enterprise ನಲ್ಲಿ ಈ ಎಲ್ಲ ಪ್ರಾಡಕ್ಟ್ ಗಳನ್ನು ನೀವು ಆಫ್ಲೈನ್ ಮೂಲಕ ಪಡೆದುಕೊಳ್ಳಬಹುದು. ಈವನ್ ನೀವು ಯಾರಾದ್ರೂ ಬೇಕಾದ್ರೆ ಈಗ ಇವೆಲ್ಲ ಫೋನ್ ಪೇ ಗೂಗಲ್ ಪೇ ಜಮಾನ ಇದೆ. ನೀವು ನಮ್ಮ ಇವನ್ ಸ್ಕ್ಯಾನರ್ ಮಾಡಿದ್ರು ಕೂಡ ನಾವು ನಿಮ್ಮ ಸ್ಥಳಗಳಿಗೆ ಕಳಿಸುವಂತ ವ್ಯವಸ್ಥೆ ಕೂಡ ನಾವು ಮಾಡಿರ್ತೇವೆ. ಸೊ ಈ ತರ ಪ್ರಾಡಕ್ಟ್ ಇರೋದು ಒಂದೇ ಫಾಲ್ಕನ್ ಕಂಪನಿಯಲ್ಲೇ ಸಿಗುತ್ತೆ. ಮತ್ತೆ ಎಲ್ಲ ಕೃಷಿಕರು ಮತ್ತೆ ಎಲ್ಲ ರೇಷ್ಮೆ ಬೆಳೆಗಾರರು, ಎಲ್ಲ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಲಿ, ನಮ್ಮ ಗೌರ್ಮೆಂಟ್ ಸೆಕ್ಟರ್ಗಳಾಗ್ಲಿ, ಆಮೇಲೆ ಮತ್ತೆ ಆಹಾರ ಇದ್ರೊಳಗಾಗ್ಲಿ, ಎಲ್ಲ ಸೆಕ್ಟರ್ ಉಪಯೋಗ ಅಂತ ಈ ಒಂದೇ ಬ್ರ್ಯಾಂಡ್ ನಮ್ದು ಫಾಲ್ಕನ್ ಗಾರ್ಡನ್ ಟೂಲ್ಸ್. ಇದರಲ್ಲಿ ಬಂದ್ಬಿಟ್ಟು ಅಗ್ರಿ, ಹೊರ್ತಿ, ಲಾನ್ ಇಂಪ್ಲಿಮೆಂಟ್ಸ್ ಎಲ್ಲ ಸಿಗುತ್ತೆ. ಇಷ್ಟು ಈ ಪ್ರಾಡಕ್ಟ್ ಗಳನ್ನ ಯೂಸ್ ಮಾಡೋರಿಗೆ ನಾವು ರೈತರಿಗೆ ಉತ್ತಮವಾದ ಸಲಕರಣೆಗಳನ್ನ ಕೊಡುವಂತ ಒಂದು ಕಂಪನಿ ಆಗಿದೆ. ಮತ್ತೆ ನಾನು ಹುಬ್ಬಳ್ಳಿ ಧಾರವಾಡ ಡಿಸ್ಟ್ರಿಕ್ಟ್ ಆದ Shri Balaji enterprise proprietor ಆದ ನಾನು ಪ್ರವೀಣ್ ತಿವಾರಿ. ಸೊ ನೀವು ನಮ್ಮ ಅಂಗಡಿಗೆ ಬಂದ್ರು ಕೂಡ ಸಿಗುತ್ತೆ. ನನ್ನ ನಂಬರ್ ತಗೊಳ್ಳಿ, nine double eight zero double two nine seven four nine. ತಮ್ಮ ಎಲ್ಲ ಏನ ಯಾವುದೇ ಕ್ವಾರಿ ಇದ್ರೂ ಕೂಡ ನಾವು ಅದನ್ನ ಸಾರ್ಟ್ ಔಟ್ ಮಾಡುವಂತ ಸಾಧನೆ ಆಗಿದೆ. ಧನ್ಯವಾದಗಳು.